ಇನ್ನು ರಾಜ್ಯ Congress ನಲ್ಲಿ ಮತ್ತೆ ಸಿಎಂ ಕುರ್ಚಿ ದಂಗಲ್ ಶುರುವಾಗ್ಬಿಟ್ಟಿದೆ. ಅಣ್ಣನ ಪರ ಮಾಜಿ ಸಂಸದ dk suresh ಬ್ಯಾಟಿಂಗ್ ಅನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಎಂಬ ವಿಶ್ವಾಸವಿದೆ, ನನಗೆ ಈಗಲೂ ಭರವಸೆ ಇದೆ ಅಂತ ಸಿಎಂ ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಅಂತ dk suresh ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದು ಅನ್ನ ಕಿಚಾಯಿಸಿದ್ದಾರೆ dk suresh ಅವರು. ವಿದೇಶ ಪ್ರವಾಸ ಯಾರು ಹೋಗ್ತಿದ್ದಾರೆ ಅವರನ್ನೇ ಕೇಳಬೇಕು. ರಾಜ್ಯ Congress ನಲ್ಲಿ ಮತ್ತೆ ಸಿಎಂ ಕುರ್ಚಿ ದಂಗಲ್ ಶುರುವಾಗ್ಬಿಟ್ಟಿದೆ. ಅಣ್ಣನ ಪರ ಮಾಜಿ ಸಂಸದ dk suresh ಬ್ಯಾಟಿಂಗ್ ಅನ್ನು ನಡೆಸಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟ ಮಾತನ್ನ ಉಳಿಸಿಕೊಳ್ತಾರೆ ಎಂಬ ವಿಶ್ವಾಸವಿದೆ, ನನಗೆ ಈಗಲೂ ಭರವಸೆ ಇದೆ ಅಂತ ಸಿಎಂ ಕೊಟ್ಟ ಮಾತು ಉಳಿಸಿಕೊಳ್ತಾರೆ ಅಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದು ಅನ್ನ ಕಿಚಾಯಿಸಿದ್ದಾರೆ dk suresh ಅವರು. ವಿದೇಶಿ ಪ್ರವಾಸವನ್ನ ಯಾರು ಹೋಗ್ತಿದ್ದಾರೆ ಅವರನ್ನೇ ಕೇಳಬೇಕು. ವಿದೇಶಿ ಪ್ರವಾಸ dk shiavakumar ಆಯೋಜನೆಯನ್ನ ಮಾಡಿದ್ದಲ್ಲಲ್ವಾ? ವಿದೇಶಿ ಪ್ರವಾಸಕ್ಕೂ ಡಿಸಿಎಂ ಡಿಕೆಶಿಗೂ ಸಂಬಂಧನೇ ಇಲ್ಲ. ಇದು ಬೇಕಂತಲೇ ಡಿಕೆಶಿಗೆ ಕೆಟ್ಟ ಹೆಸರು ತರೋ ಹುನ್ನಾರ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಂಸದ dk suresh ಅವರು ಹೇಳಿಕೆಯನ್ನು ನೀಡಿದ್ದಾರೆ.
ನನಗಿದೆ
ಹಾಗಾದ್ರೆ ಹೈಕಮಾಂಡ್ ನಾಯಕರು ಭೇಟಿ
ಮತ್ತೆ ಸಿಎಂ ನುಡಿತಾರೆ ನಡೀತಾರೆ ಅಂತ ಹೇಳಿದ್ರಿ ಸರ್.
ಇವತ್ತು ನನಗೆ ಭರವಸೆ ಇದೆ, ನಿಧಾನ ಆದ್ರೂ ಕೂಡ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ.
ಹಾಗಾದ್ರೆ ಹೈಕಮಾಂಡ್ ನಾಯಕರು ಭೇಟಿ ಮಾಡುವಂತ ಅಗತ್ಯ ಏನಿಲ್ಲ ಸರ್?
ಯಾರು
ನಾವು ಡಿ ಸಿ ಎಂ
ನೋಡ್ರಿ, ನಾವು ಯಾವತ್ತೂ ಕೂಡ ನಮ್ಮ ಪಕ್ಷ ಡೆಲ್ಲಿಗೆ ಹೋದ್ರೆ ನಮ್ಮ ಹೈಕಮಾಂಡ್ ನ ಅವಕಾಶ ಸಿಕ್ತಾಗೆಲ್ಲ ಭೇಟಿ ಮಾಡ್ತಾನೆ ಇರ್ತೀವಿ.
ಮತ್ತೆ ಸಿಎಂ ನುಡಿತಾರೆ.
ಗೊತ್ತಾಯ್ತಲ್ಲ? ಅವ್ರೇನ್
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗ್ ಗೊತ್ತಿಲ್ಲ, ಅವರಷ್ಟು ತಿಳುವಳಿಕೆ ದೊಡ್ಡವರು ನಾವಲ್ಲ. ಗೊತ್ತಾಯ್ತಲ್ಲ? ಅವ್ರೇನ್ ಹೇಳ್ತಾರೆ ಅದೇ
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗ್ ಗೊತ್ತಿಲ್ಲ, ಅವರಷ್ಟು ತಿಳುವಳಿಕೆ ದೊಡ್ಡವರು ನಾವಲ್ಲ. ಗೊತ್ತಾಯ್ತಲ್ಲ? ಅವ್ರೇನ್ ಹೇಳ್ತಾರೆ ಅದೇ
ಸ್ಪಷ್ಟವಾಗಿ ಸಿಗ್ನಲ್ ಬಂದಿದೆ ಅಂತಾನೂ ಕೂಡ ಹೇಳಿದರು.
ನನಗ್ ಗೊತ್ತಿಲ್ಲ. ಅವ್ರ.